ರಾಯಬಾಗ್ ವರದಿ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜವಳಿ ಕೈಮಗ್ಗ ತರಬೇತಿ ಕೇಂದ್ರ ಪ್ರಾರಂಭಿಸಿದರು. ಹಲವಾರು ವರ್ಷಗಳ ಪರಿಶ್ರಮದಿಂದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜವಳಿ ಕೈಮಗ್ಗ ತರಬೇತಿ ಕೇಂದ್ರ ಪ್ರಾರಂಭವಾಗುತ್ತಿರುವ ಅತ್ಯಂತ ಹರ್ಷದಾಯಕವಾಗಿದೆ. ಕೇಂದ್ರ ಸರ್ಕಾರದ ಜವಳಿ ಇಲಾಖೆಯ ಅಧಿಕಾರಿ, ನೇಕಾರರ ಸೇವಾ ಕೇಂದ್ರ ಬೆಂಗಳೂರು ತುಳಸಿರಾಮನ್ ಸರ್ ಹೇಳಿದರು. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಗಸ್ತಿ ಗಲ್ಲಿಯಲ್ಲಿರುವ ವಿಠಲ್ ಬತ್ತಿಯವರ ಮಹಾಮನೆಯ ಆವರಣದಲ್ಲಿ ಕೇಂದ್ರ ಸರ್ಕಾರದ ಸಮರ್ಥ ಯೋಜನೆಯಡಿಯಲ್ಲಿ ತಕ್ಷ ಹ್ಯಾಂಡ್ಲೂಮ್ ಮತ್ತು ಟೆಕ್ಸ್ ಟೈಲ್ಸ್ ಎಂಟರ್ಪ್ರಿನರ್ಶಿಪ್ ಮಂಜೂರಾದ ಜವಳಿ ಕೈಮಗ್ಗ ತರಬೇತಿ ಕೇಂದ್ರದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಪುರಸಭೆ ಅಧ್ಯಕ್ಷ ವಸಂತ್ ಲಾಳಿ ಉದ್ಘಾಟಿಸಿದರು. ನೇಕಾರಿಕೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನೇಕಾರರೇ ಇಲ್ಲದ ಊರಲ್ಲಿ ಕೇಂದ್ರ ಸರ್ಕಾರದ ಜವಳಿ ಇಲಾಖೆಯಿಂದ ಮಾನ್ಯತೆ ಪಡೆದು ಕೈಮಗ್ಗ ತರಬೇತಿ ಕೇಂದ್ರವು ನಮ್ಮಲ್ಲಿ ಪ್ರಾರಂಭವಾಗುತ್ತಿರುವುದು ಹೆಮ್ಮೆಯ ವಿಷಯ. ಆದ್ದರಿಂದ ಇಂತಹ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರೂ ತೆಗೆದುಕೊಳ್ಳಬೇಕು ಎಂದು ಸಂಸ್ಥೆಯ ಅಧ್ಯಕ್ಷ ಅಮರ್ ಬತ್ತಿ ಹೇಳಿದರು. ಪ್ರಥಮ ಹಂತದಲ್ಲಿ ನುರಿತ ಹಾಗೂ ಅನುಭವಿ ಹೊಂದಿದ ತರಬೇತಿದಾರರಿಂದ ಸುಮಾರು 30 ಜನ ಸದಸ್ಯರಿಗೆ ತರಬೇತಿ ನೀಡಲಾಗುವುದು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಸುಮಿತ್ ಪಾಟೀಲ್, ಡಾಕ್ಟರ್ ಸುಧಾಕರ್ ಧರ್ಮಟ್ಟಿ, ಮುಖಂಡರಾದ ಮಲ್ಲಪ್ಪ ಐನಾಪುರೆ, ಅಶೋಕ್ ಅರಕೇರಿ, ಪುರಸಭೆ ಸದಸ್ಯರಾದ ಪ್ರಶಾಂತ್ ಬದ್ನಿಕಾಯ್, ಸಂತೋಷ್ ಶಿಂಗಾಡಿ, ಮಹಾದೇವ್ ಗಾಣಿಗೇರ್, ಜಗದೀಶ್ ಗದಾಡಿ, ಪ್ರಮತ್ ದಟ್ವಾಡ್, ನಿರಂಜನ್ ಬಾಗೇವಾಡಿ, ದುಂಡಪ್ಪ ಉಮಾರಾಣಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಿಕಿನವರು, UK first news, Belagavi.
ಈ ಒಂದು ಜೋರಾದ ಚಪ್ಪಾಳೆಗಳೊಂದಿಗೆ.
ನೋಡ್ರಿ ಎಲ್ಲರೂ.